ಇನ್ನು ಕಾಂಗ್ರೆಸ್ನ ಮಾದರಿ ಒಂದಾರೆ ಕಾಂಗ್ರೆಸ್ ಈಗಾಗಲೇ ಜಾಹೀರಾತು ಅಸ್ತ್ರವನ್ನು ಬಿಡ್ತಾ ಇದ್ದಾರೆ. ಅತ್ತ ಕರ್ನಾಟಕಕ್ಕೆ ಇವತ್ತು ಪ್ರಧಾನಿ ಮೋದಿ ಕೂಡ ಬರ್ತಾ ಇದ್ದಾರೆ. ಮೋದಿಯವರು Bengaluru ಮತ್ತು Chikkaballapura ದಲ್ಲಿ ವಿಶೇಷವಾದಂಥ ರ್ಯಾಲಿಗಳನ್ನು ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ಮತಬೇಟೆ ಮಾಡೋದಕ್ಕೆ ಮತ್ತೆ ನರೇಂದ್ರ ಮೋದಿ ಎಂಟ್ರಿ ಕೊಡ್ತಾ ಇದ್ದಾರೆ. ಇವತ್ತು ಕರ್ನಾಟಕದಲ್ಲಿ ಮೋದಿ ದಂಡಯಾತ್ರೆ ಇವತ್ತು ಕೂಡ ಮುಂದುವರಿಯುತ್ತೆ. Chikkaballapura ದಲ್ಲಿ ನಮೋ ಪ್ರಚಾರವನ್ನ ಮಾಡ್ತಾರೆ. ಮಧ್ಯಾಹ್ನ ಮೂರು ಮೂವತ್ತಕ್ಕೆ Chikkaballapura ದಲ್ಲಿ ನರೇಂದ್ರ ಮೋದಿ ಅವರ ವಿಶೇಷ ಚುನಾವಣಾ Rally ಇದೆ. ಅದೇ ರೀತಿ Chikkaballapura ದ ಅಗಲಕುರ್ಕಿಯಲ್ಲಿ ಮೋದಿ ದೊಡ್ಡ ಸಮಾವೇಶವನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಇನ್ನು ಸುಧಾಕರ್ ಕೋಲಾರ ಅಭ್ಯರ್ಥಿ ಪರ ಅವರು ಮತಬೇಟೆಯನ್ನ ಮಾಡ್ತಾರೆ. ಇನ್ನು ಸಂಜೆ ಐದಕ್ಕೆ Bengaluru ಅರಮನೆ ಮೈದಾನದಲ್ಲಿ ಬೃಹತ್ Rally ಕೂಡ ಇದೆ. ಇವತ್ತು ಸಂಜೆ ಐದು ಗಂಟೆಗೆ Bengaluru ಅರಮನೆ ಮೈದಾನದಲ್ಲಿ Rally ಇದೆ. ನಾಲ್ಕು ಕ್ಷೇತ್ರಗಳನ್ನು ಕೇಂದ್ರೀಕರಿಸಿ ಅರಮನೆ ಮೈದಾನದಲ್ಲಿ Rally ಮಾಡಲಾಗುತ್ತೆ. ಮೋದಿ ಕಾರ್ಯಕ್ರಮದಲ್ಲಿ ಮಾಜಿ ಪ್ರಧಾನಿ Deve Gowda, B S Y Vijayendra, R Ashok ಸೇರಿ ಹಲವಾರು ಮಂದಿ ಭಾಗಿಯಿರ್ತಾರೆ. ಒಟ್ಟಿನಲ್ಲಿ ಎಲ್ಲ ಡೆವಲಪ್ಮೆಂಟ್ಗಳನ್ನು ನೋಡ್ತಾ ಇದ್ರೆ ಒಂದು ಕಡೆಗೆ ಜಾಹೀರಾತು ಸಮರ, ಇನ್ನೊಂದು ಕಡೆಗೆ ಪ್ರಚಾರದ ಮತಬೇಟೆಯ ಭರ್ಜರಿ ಕಾವು, ಇದೆಲ್ಲವೂ ಕೂಡ ದಿನೇ ದಿನೇ ಏರ್ತಾ ಇದೆ. ಒಟ್ಟಿನಲ್ಲಿ ಇವತ್ತಿನ ಅಪ್ಡೇಟ್ಸ್ಗಳನ್ನು ನೋಡೋದಾದರೆ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ನರೇಂದ್ರ ಮೋದಿಯವರ Rally ಏನಿದೆ Chikkaballapura ದಲ್ಲಿದ್ದರೆ, ಅದಾದ ನಂತರ ಆರು ಗಂಟೆಗೆ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
Bengaluru ನಲ್ಲಿ ನಡೆಯುತ್ತೆ. ಸುಧಾಕರ್ ಹಾಗೂ ಕೋಲಾರದ ಅಭ್ಯರ್ಥಿ ಪರ ಅವರು ಮೋದಿ ಮತಭೇಟಿಯನ್ನು ಮಾಡ್ತಾ ಇದ್ದಾರೆ. ಈ ಒಂದು ಡೆವಲಪ್ಮೆಂಟ್ಗಳನ್ನು ನೋಡ್ತಾ ಇದ್ರೆ ಅಬ್ಬರದ ಪ್ರಚಾರದ ತಂತ್ರಕ್ಕೆ BJP ಮೊರೆ ಹೋಗ್ತಾ ಇದೆ. ಬಿ ಎಸ್ ವೈ ವಿಜಯೇಂದ್ರ ಸೇರಿ ಹಲವಾರು ಮಂದಿ ಈಗಾಗಲೇ ಕರ್ನಾಟಕದಲ್ಲಿ ಮತ್ತೆ ಮೋದಿ ದಂಡಯಾತ್ರೆ ಆರಂಭವಾಗುತ್ತೆ. Bengaluru, Chikkaballapura ದಲ್ಲಿ ಇವತ್ತು ನಮ್ಮ ಪ್ರಚಾರ ಮಾಡ್ತಾರೆ. ಈ ಪ್ರಚಾರವನ್ನು ಕೇಂದ್ರೀಕರಿಸುವಾಗ ನೋಡಿದ್ರೆ ಕೋಲಾರ ಮತ್ತು Bengaluru ನ್ನು ಮುಂದಿಟ್ಟು ಈಗಾಗಲೇ ಪ್ರಚಾರವನ್ನು ಮಾಡ್ತಿದ್ದಾರೆ. ರೈಟ್, ಇವಾಗ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಭೀಮಪ್ಪ ಪಾಟೀಲ್ ನೇರವಾಗಿ ಜಾಯ್ನ್ ಆಗ್ತಾರೆ. ಭೀಮಪ್ಪ, ಇವತ್ತಿನ Rally ಸಹಜವಾಗಿ ಕುತೂಹಲ ಕೆರಳಿಸಿದೆ. ಒಂದ್ ಕಡೆಗೆ ಕಾಂಗ್ರೆಸ್ ಕೂಡ ಅಬ್ಬರದ ಕ್ಯಾಂಪೇನನ್ನು ಮಾಡ್ತಾ ಇದೆ, ಇನ್ನೊಂದು ಕಡೆಗೆ ಮೋದಿ Chikkaballapura ಕ್ಕೆ ಎಂಟ್ರಿ ಕೊಡ್ತಾ ಇರುವಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ರಾಜಕೀಯ ಲೆಕ್ಕಾಚಾರಗಳು ಗದಿರ್ ಗದಿ ಗರಿಗೆದಿರ್ತಾ ಇದೆ. ಇವತ್ತಿನ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ಯಾವ ರೀತಿ ಆಗ್ಬೋದು? ಅಫ್ಕೋರ್ಸ್ Chikkaballapura ದಲ್ಲಿ ಇಂಪ್ಯಾಕ್ಟ್ ಬಲವಾಗಿ ಕಾಣಿಸ್ಬೋದಾ? ಅಲ್ಲಿ ಕಾಂಗ್ರೆಸ್ ಮತ್ತು BJP ಇಬ್ಬರಲ್ಲೂ ಕೂಡ ಕೆಲವೊಂದಿಷ್ಟು ತಳಮಳಗಳಿವೆ, ಸಾಕಷ್ಟು ಸಮಸ್ಯೆ ಇದೆ. ಮೋದಿ ಆಗಮನದಿಂದ BJP ಮನೆಯಲ್ಲಿ ಎಲ್ಲವೂ ಕೂಡ ಮತ್ತೆ ಸೆಟ್ಲ್ ಆಗ್ಬೋದಾ?
ಪ್ರಮೋದ್, ಹೌದು, Chikkaballapura ಲೋಕಸಭಾ ಕ್ಷೇತ್ರ ಮತ್ತು ಕೋಲಾರ ಲೋಕಸಭಾ ಕ್ಷೇತ್ರಗಳನ್ನು ಈ ಬಾರಿ ಒಂದು BJP ಗೆ ಪಡೆಯಲೇಬೇಕು ಅಂತೇಳಿ ಸ್ವತಃ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಈಗ Chikkaballapura ಕ್ಕೆ ಆಗಮಿಸ್ತಾ ಇದ್ದಾರೆ. ಇವತ್ತು ಮಧ್ಯಾಹ್ನ ಮೂರು ಇಪ್ಪತ್ತೈದಕ್ಕೆ ಒಂದು ನೇರವಾಗಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ನೇರವಾಗಿ Chikkaballapura ತಾಲೂಕು ಅಗಲಗುರ್ಕಿ ಬಳಿ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ವೇದಿಕೆ ಕಾರ್ಯಕ್ರಮ ಏನಿದೆ, ಇಲ್ಲಿಗೆ ಹೆಲಿಕಾಪ್ಟರ್ ಮೂಲಕ ಬಂದು ಇಲ್ಲಿ ಒಂದು ಸಾವಿರಾರು ಲಕ್ಷಾಂತರ ಜನ ಕಾರ್ಯಕರ್ತರು ಉದ್ದೇಶಿಸಿ ಮೋದಿ ಮಾತನಾಡಲಿದ್ದಾರೆ. ಮತ್ತು ತಾವು ಹೇಳಿದ ಹಾಗೆ Chikkaballapura ಅಂತಂದರೆ ಒಂದು ಕಡೆ ಕಾಂಗ್ರೆಸ್ ಭದ್ರಕೋಟೆ, ಮತ್ತೊಂದು ಕಡೆಗೆ ಮೋದಿ ಅಲೆ, ಮತ್ತೊಂದು ಕಡೆ ಗ್ಯಾರಂಟಿ ಅಲೆ, ಈ ಮೂರುಗಳ ಮಧ್ಯದಲ್ಲಿ ಒಂದು ಚುನಾವಣೆ ನಡೀತಿದೆ. ಮತ್ತು ವಿಶೇಷವಾಗಿ ಇಲ್ಲಿ BJP ಯಿಂದ ಮಾಜಿ ಮಂತ್ರಿ ಡಾಕ್ಟರ್ ಕೆ ಸುಧಾಕರ್ ಅವರಿದ್ರಿಂದ ಮತ್ತು ಕಾಂಗ್ರೆಸ್ಸಿನ ಕಣ್ಣು ಮೋದಿ ಅನ್ನೋದಕ್ಕಿಂತ ಸುಧಾಕರ್ ಕಣ್ಣು ಸುಧಾಕರ್ ಮೇಲೆ ಕಣ್ಣಿರುವ ಕಾರಣ ಏನಾದರೂ ಮಾಡಿ ಸುಧಾಕರ್ನ ಈ ಚುನಾವಣೆಯಲ್ಲಿ ಸೋಲಿಸಬೇಕು ಅಂತೇಳಿ ಪಣ ತೊಟ್ಟಿದ್ದು. ಈಗಾಗಲೇ Chikkaballapura ಲೋಕಸಭಾ ಕ್ಷೇತ್ರದಂತ ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರೋಡ್ ಶೋ ಮಾಡಿದ್ದಾರೆ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರನ್ನು ತಮ್ಮ ಮತ ಸೆಳೆದಿದ್ದಾರೆ ಮತ್ತು ಮತದಾರರನ್ನು ತಮ್ಮ ಸೆಳೆದಿದ್ದಾರೆ. ಇದಕ್ಕೆ ಪ್ರತಿಸ್ಪರ್ಧಿಯಾಗಿ ಮತ್ತೊಂದು ಕಡೆ BJP ಸಹ ಸುಮ್ಮನೆ ಕುಂತಿಲ್ಲ. ಏನಾದರೂ ಮಾಡಿ ಸುಧಾಕರ್ನ ಗೆಲ್ಲಿಸಲೇ ಗೆಲ್ಲಿಸಿಕೊಳ್ಳಲೇಬೇಕು ಅಂತೇಳಿ ಮಾಸ್ಟರ್ ಪ್ಲಾನ್ ಮಾಡಿದ್ದು. ಇವತ್ತು ಅಗಲಗುರ್ಕಿ ಬಳಿ ಒಂದು ಬೃಹತ್ ಸಮಾವೇಶ ಹಮ್ಮಿಕೊಂಡಿದೆ. ಈ ಸಮಾವೇಶದಲ್ಲಿ ಸುಮಾರು ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ಜನರನ್ನು ಕರೆಸಬೇಕು ಮತ್ತು ಅದಕ್ಕೆ ಕೋಲಾರ ಇರ್ಬೋದು, Chikkaballapura ಇರ್ಬೋದು ಮತ್ತು ಬೆಂಗಳೂರು ಗ್ರಾಮಾಂತರ ಮೂರು ಜಿಲ್ಲೆಗಳ ಒಂದು ಲಕ್ಷಾಂತರ ಜನರನ್ನು ಕರೆಸಿ ಇಲ್ಲಿ ವೇದಿಕೆ ಬಳಿ ಮೋದಿ ಅವರಿಂದ ಒಂದು ಪ್ರಚಾರ ಭಾಷಣ ಮಾಡಿದ್ದಾರೆ. ಮತ್ತು ಈಗ ಈಗಾಗಲೇ ಸುಮಾರು ಒಂದು ಐನೂರು ಮೀಟರ್ನಷ್ಟು ಈ ಒಂದು ವೇದಿಕೆಯನ್ನು ಸಹ ಅಂದರೆ ಜರ್ಮನ್ ಮಾದರಿಯ ಒಂದು ಟೆಂಟ್ ನಿರ್ಮಾಣ ಮಾಡಿದ್ದಾರೆ ಮತ್ತು ಐವತ್ತು ಸಾವಿರಕ್ಕೂ ಹೆಚ್ಚು ಒಂದು ಆಸನಗಳನ್ನು ಅಳವಡಿಸಿದ್ದಾರೆ ಮತ್ತು ಬರ್ತಕ್ಕಂಥ ಜನಗಳಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ.
Okay,
ಪ್ರಮೋದ್.
Thank you Bhimappa ಎಲ್ಲ ಮಾಹಿತಿಯಾಗಿ. ಇದ್ರ ಜೊತೆಗೆ Bengaluru ಇನಲ್ಲೂ ಕೂಡ ನರೇಂದ್ರ ಮೋದಿ ಪ್ರಚಾರವನ್ನ ಮಾಡ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸೆಕ್ಯೂರಿಟಿ ಕೂಡ ಸಾಕಷ್ಟು ಭಾರಿ ಭದ್ರತೆಯಲ್ಲಿ ಸಿದ್ಧವಾಗ್ತಾ ಇದೆ. Bengaluru ಇನಲ್ಲಿಂದು ಮೋದಿ ಸಮಾವೇಶಕ್ಕೆ ಬಿಗಿ ಭದ್ರತೆಯನ್ನ ನೀಡಲಾಗಿದೆ. ಪ್ಯಾಲೇಸ್ ಗ್ರೌಂಡ್ ಸುತ್ತಮುತ್ತ ಎರಡು ಸಾವಿರ ಪೊಲೀಸರ ನಿಯೋಜನೆ ಮಾಡಲಾಗಿದೆ. ಇಬ್ಬರು ಹೆಚ್ಚುವರಿ ಪೊಲೀಸ್ ಆಯುಕ್ತರ ನೇತೃತ್ವದಲ್ಲಿ ಭದ್ರತೆಯನ್ನ ಮಾಡಲಾಗಿದೆ. ಇನ್ನು ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ಈ ಒಂದು ಸಂದರ್ಭದಲ್ಲಿ ಪ್ರತಿಭಟನೆ ಮಾಡುವಂತಹ ಸಾಧ್ಯತೆ ಇದೆ. ಚಂಬು ಪ್ರದರ್ಶಿಸಿ, ಖಾಲಿ ಚಂಬನ್ನ ಪ್ರದರ್ಶಿಸಿ ಪ್ರತಿಭಟನೆ ಮಾಡುವಂತಹ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ಹೆಲಿಪ್ಯಾಡ್, ಮೇಕ್ರಿ ವೃತ್ತ, ಬಳ್ಳಾರಿ ರಸ್ತೆಯಲ್ಲೂ ಕೂಡ ಭದ್ರತೆಯನ್ನು ಕಲ್ಪಿಸಲಾಗಿದೆ. ಮೇಕ್ರಿ ಸರ್ಕಲ್ನಲ್ಲಿ ಯಾವುದೇ ಪ್ರತಿಭಟನೆಗೆ ಅವಕಾಶವನ್ನು ನೀಡ್ತಾ ಇಲ್ಲ. ಪ್ರತಿಭಟನೆಗೆ ಮುಂದಾದರೆ ವಶಕ್ಕೆ ಪಡೆಯೋದಕ್ಕೆ ಈಗ ಪೊಲೀಸ್ನವರು ಸಜ್ಜಾಗಿ ನಿಂತಿದ್ದಾರೆ. ಇನ್ನು ಅರಮನೆ ಮೈದಾನ ಸುತ್ತಮುತ್ತದ ಒಂದು ಕಿಲೋಮೀಟರ್ನ ನೋ ಫ್ಲೈಯಿಂಗ್ ಝೋನ್ ಅಂತ ಮಾಡಲಾಗಿದೆ. ಮಧ್ಯಾಹ್ನ ಹನ್ನೆರಡರಿಂದ ಒಂಬತ್ತು ಒಂಬತ್ತು ಗಂಟೆವರೆಗೆ ಸರಕು ಸಾಗಣೆ ವಾಹನವನ್ನು ನಿಷೇಧವನ್ನು ಕೂಡ ಮಾಡಲಾಗಿದೆ. ಒಟ್ಟಿನಲ್ಲಿ ಭಾರಿ ಬಿಗಿ ಭದ್ರತೆಯನ್ನು ನೀಡಲಾಗಿದೆ. ಒಂದು ಕಡೆಗೆ ರ್ಯಾಲಿಗಳು ಬರ್ತಾ ಇದೆ, ಇನ್ನೊಂದು ಕಡೆಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರೇ ಖುದ್ದು ಆ ರ್ಯಾಲಿಲಿ ಉಪಸ್ಥಿತರಿರ್ತಾರೆ. ಈ ಹಿನ್ನೆಲೆಯಲ್ಲಿ ಸಹಜವಾಗಿ ಭದ್ರತೆಗಳೇನಿದೆ, ಭದ್ರತೆಯನ್ನು ಇನ್ನಷ್ಟು ಹೆಚ್ಚಳ ಮಾಡಲೇಬೇಕಾಗತ್ತೆ. ಈ ಕಾರಣಕ್ಕೋಸ್ಕರ ಪ್ಯಾಲೇಸ್ ಗ್ರೌಂಡ್ ಸುತ್ತಮುತ್ತ ಹೆಚ್ಚಿನ ಭದ್ರತೆಯನ್ನು ನೀಡಲಾಗ್ತಾ ಇದೆ. ಯಾವುದೇ ವಾಹನಗಳ ಓಡಾಟಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ನಿರ್ಬಂಧಗಳನ್ನು ವಿಧಿಸಲಾಗಿದೆ. ಮಧ್ಯಾಹ್ನ ಹನ್ನೆರಡರಿಂದ ಒಂಬತ್ತರವರೆಗೆ ಯಾವುದೇ ಸರಕು ಸಾಗಣೆ ವಾಹನ ಇರಬಾರ್ದು ಅಂತ ಹೇಳಲಾಗಿದೆ. Bengaluru ಇನ ಇನ್ಫ್ಯಾಕ್ಟ್ ಮಧ್ಯಾಹ್ನ ಒಂದರಿಂದ ಸಂಜೆ ಏಳರವರೆಗೆ ಹಲವೆಡೆ ಸಂಚಾರ ವ್ಯತ್ಯಯ ಆಗತ್ತೆ, ಅದರ ಬಗ್ಗೆ ಕೂಡ ಮಾಹಿತಿ ಬರ್ತಾ ಇದೆ. ಸಮಾವೇಶದ ನಂತರ ಎಚ್ ಎಲ್ಗೆ ತೆರಳುತ್ತಾರೆ, ಅಲ್ಲಿಂದ ದೆಹಲಿಗೆ ಹೋಗ್ತಾರೆ. ಇನ್ನು ಎಚ್ ಎಲ್ ಮಾರ್ಗದಲ್ಲೂ ಕೂಡ ಹೆಚ್ಚುವರಿ ಪೊಲೀಸರನ್ನು ನಿಯೋಜನೆ ಮಾಡಲಾಗಿದೆ. ಇನ್ನು ಆ ಮಾರ್ಗದಲ್ಲೂ ಕೂಡ ಕೆಲ ಸಂಚಾರ ಬದಲಾವಣೆಯನ್ನು ಮಾಡುವಂಥ ಸಾಧ್ಯತೆ ಇರುತ್ತೆ. ನಂದಿದುರ್ಗ ರಸ್ತೆ, ಮೇಕ್ರಿ ರಸ್ತೆ, ವಸಂತನಗರ ಸೇರಿದಂತೆ ಬಳ್ಳಾರಿ ರಸ್ತೆ, ತರಳಬಾಳು ರಸ್ತೆ, ಈ ಎಲ್ಲ ಭಾಗಗಳಲ್ಲೂ ಕೂಡ ನಿರಂತರವಾದಂಥ ಓಡಾಟ ಅಂದರೆ ವಿ ವಿ ಐ ಪಿ ಮೂವ್ಮೆಂಟ್ಗಳಿರುವಂಥ ಹಿನ್ನೆಲೆಯಲ್ಲಿ ಬದಲಿಗೆ ಪರ್ಯಾಯ ರಸ್ತೆಯನ್ನು ಬಳಸುವಂತೆ ಈಗ ಟ್ರಾಫಿಕ್ ಪೊಲೀಸರು ಕೂಡ ಸೂಚನೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಮಧ್ಯಾಹ್ನ ಹನ್ನೆರಡರಿಂದ ರಾತ್ರಿ ಒಂಬತ್ತರವರೆಗೆ ಸರಕು ಸಾಗಣೆ ವಾಹನವನ್ನು ನಿಷೇಧ ಮಾಡಲಾಗಿದೆ.